ಕೊಪ್ಪಳ ಜಿಲ್ಲೆಯಲ್ಲಿ ನಡೆದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ಕೊಪ್ಪಳ ಜಿಲ್ಲೆ ಘಟಕದಿಂದ ಪತ್ರಿಕಾ ದಿನಾಚರಣೆ ನಿಮಿತ್ತ ಗಂಗಾವತಿ ತಾಲೂಕು ಹಿರಿಯ ಪತ್ರಕರ್ತರು ಹಾಗೂ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾದ ಕೆ ನಿಂಗಜ್ಜ ಅವರ ಪತ್ರಿಕಾ ದಿನಾಚರಣೆ ಕುರಿತು ಮಾತನಾಡಿದರು.
ಇದುವರೆಗೂ ಎಲ್ಲ ಹಿರಿಯರು ಅನೇಕ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ದಾರೆ. ನಾನು ಒಂದೇ ಒಂದು ಅಂಶವನ್ನ ಇಲ್ಲಿ ನಿಮ್ಮಗಳ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಹಿರಿಯರಾದ ಲೋಕೇಶ್ ಸರ್ ಅವರು ಪತ್ರಕರ್ತರ ಹಿತದ ಬಗ್ಗೆ, ನೈಪುಣ್ಯದ ಬಗ್ಗೆ ಅಕಾಡೆಮಿಯಿಂದ ಕಾರ್ಯಕ್ರಮಗಳಾಗಬೇಕು ಅಂತಕ್ಕಂಥ ವಿಷಯವನ್ನ ಪ್ರಸ್ತಾಪ ಮಾಡಿದರು. ಈಗಾಗಲೇ ಅಕಾಡೆಮಿಯಿಂದ ಎರಡು ಸಭೆಗಳನ್ನು ಆಗಿದೆ. ಅದರಲ್ಲಿ ನಾವು ಪ್ರತ ಪ್ರಪ್ರಥಮವಾಗಿ ಮಾಡಿದ್ದು ಉತ್ತರ ಕರ್ನಾಟಕದಲ್ಲಿ ಮಾಡೋಣ ಅಂದಾಗ, ಇಲ್ಲ, ಗಂಗ ಬೆಂಗಳೂರಿನಲ್ಲಿ ನಾವು ಮಾಡಬೇಕು ಪ್ರಥಮ ಒಂದು ಸೆಮಿನಾರು, ನಂತರದಲ್ಲಿ ಉತ್ತರ ಕರ್ನಾಟಕದಲ್ಲಿ ಮಾಡೋಣ ಅಂತ ಹೇಳಿ ನಮ್ಮ ಅಧ್ಯಕ್ಷರು ಮತ್ತು ಇತರ ಎಲ್ಲ ಸದಸ್ಯರು ನಮಗೆ ಹೇಳಿದ್ದಾರೆ. ನೀವು ಹೇಳಿದಂತೆ ನಿಮ್ಮೆಲ್ಲರ ಸಲಹೆ ಮೇರೆಗೆ ನಮ್ಮ ಉತ್ತರ ಕರ್ನಾಟಕದ ಪ್ರಮುಖ ಸ್ಥಳದಲ್ಲಿ ಎರಡು ದಿನಗಳ ಒಂದು ಕಾರ್ಯಾಗಾರವನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯಯೋಜನೆ ರೂಪಣೆ ಮಾಡ್ತಾ ಇದ್ದೀವಿ. ಇನ್ನು ನಾನು ಹಿರಿಯರಾದ ಲೋಕೇಶ್ ಸರ್ ಅವರಲ್ಲಿ, ಸೋಮಶೇಖರಲ್ಲಿ ಮನೆ ಮಟ್ಟದ ಅವಾರ್ಡ್ಗಳಿದಾವೆ ವಾರ್ತಾ ಇಲಾಖೆಯಲ್ಲಿ. ಮೌರ್ಯ ಹನುಮಂತರಾಯ ಅವಾರ್ಡ್ ಆಗಿರ್ಬೋದು, ಟಿ ಎಸ್ ಆರ್ ಆಗಿರ್ಬೋದು, ಪರಿಸರ ಮತ್ತು ಅಭಿವೃದ್ಧಿ ಪತ್ರಿಕೋದ್ಯಮ ಆಗಿರ್ಬೋದು, ಇನ್ನಿತರೆ ಹಲವು ಅವಾರ್ಡ್ಗಳಿದ್ದಾವೆ ಇಲಾಖೆಯವರೇ ಕೊಡೋ. ಆಕ್ಚುಲಿ ಆ ಇಲಾಖೆಯ ಮಾನದಂಡಗಳು ನಮ್ಮ ಉತ್ತರ ಕರ್ನಾಟಕದವರಿಗೆ ಸುಮಾರು ಏಯ್ಟಿ ಪರ್ಸೆಂಟ್ ಜನರು ಅದ್ರಾಗ ಎಲಿಜಿಬಲ್ ಆಗಲ್ಲ. ಆದ್ರಿಂದ ನೀವೆಲ್ಲರೂ ಹಿರಿಯರು ಮತ್ತು ಸಂಘಟನೆ ಕಾರ್ಯಪತ್ರಕ ಸಂಘದಿಂದ ಸರ್ಕಾರಕ್ಕೆ ಒಂದು ಮೆಮೊರಂಡಮ್ ಕೊಟ್ಟು ಕೆಲವು ಜೀವ ಆಗ್ಬೇಕಾಗತ್ತೆ, ಕೆಲವು ಬದಲಾವಣೆ ಆಗ್ಬೇಕಾಗತ್ತೆ, ಅವುಗಳನ್ನ ತಾವು ಮಾಡಿಸಿಕೊಡಬೇಕು ಅಂತ ನನ್ನ ಮನವಿ. ಉದಾಹರಣೆ ಇರ್ಬೋದು, ಅಭಿವೃದ್ಧಿ ಪತ್ರಿಕೋದ್ಯಮ ಆಗಿರ್ಬೋದು, ಟಿ ಎಸ್ ಆರ್ ಆಗಿರ್ಬೋದು, ಮೌರ್ಯ ಹನುಮಂತರಾಯ ಆಗಿರ್ಬೋದು, ಈ ಪ್ರಶಸ್ತಿಗಳಿಗೆ ಮಾನದಂಡ ಮೂವತ್ತು ವರ್ಷ ಕೆಲಸ ಮಾಡಬೇಕು ಅಂತ ಇದೆ. ಒಂದೇ ಒಂದು ಅಂಶ ನಿಮ್ಗೆ ಗೊತ್ತಿತ್ತು, ಅಲ್ಲಿ ಮೂವತ್ತು ವರ್ಷ ನಮ್ಮ ಪತ್ರಕರ್ತರು ಆರೋಗ್ಯ ಅಂತೂ ಯಾವ ರೀತಿ ಅವರು ಇರಕ್ಕೆ ಸಾಧ್ಯ? ಆದ್ರಿಂದ ಸರ್ಕಾರಕ್ಕೆ ತಾವುಗಳು ಅಧಿಕೃತ ಸಂಘಟನೆ ಕೆ ಡಬ್ಲ್ಯೂ ಜೆ ಇದೆ. ಆದ್ರಿಂದ ನೀವುಗಳು ಒಂದು ಮನವಿ ಪತ್ರ ಕೊಡುವ ಮೂಲಕ, ನಾನು ಸಹ ನಮ್ಮ ಅಧ್ಯಕ್ಷರಿಗೆ ಒಂದು ಮನವಿ ಮಾಡಿದ್ದೇನೆ, ನಾವೆಲ್ಲರೂ ಸಿ ಎಂ ಸಾಹೇಬರು ಭೇಟಿಯಾಗಿ ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಮನವಿ ಪತ್ರ ಕೊಡೋಣ ಅಂತೇಳಿ. ಈ ಹಿಂದಿನ ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದಿನ ನಿಯಮಗಳು ಈಗ ಅದಾವ, ನಮ್ಗೆ ಯಾರು ಅನ್ವಯಿಸಲ್ಲ, ನಮ್ಗೆ ಯಾರು ಅವಾರ್ಡೇ ಸಿಗಲ್ಲ. ನಾವು ಕೆಲಸ ಮಾಡಿ ಕೆಲಸ ಮಾಡಿ ದಣ್ಕಂತೀವಿ ಹೊರತಾಗಿ ನಮ್ಗೆ ಯಾವ ಸಿಗಲ್ಲ. ಅಂತ ನಿಯಮಗಳನ್ನ ಬದಲಾವಣೆ ಮಾಡೋದಕ್ಕೆ ನಮ್ಮ ಸಂಘ ಕೆಲಸ ಮಾಡ್ಲಿ. ನಿಮ್ಮೆಲ್ಲರ ಜೊತೆಗೆ ಅಕಾಡೆಮಿ ಸಹ ನಿಮ್ ಜೊತೆಗೆ ಇರುತ್ತೆ. ಆದ್ರಿಂದ ನೀವು ಹಿರಿಯರು ಬಂದಿದ್ದೀರಿ, ಇದನ್ನ ನಾನು ತಗಡೂರು ಸರ್ ಇದ್ರು ಒಂದ್ಸರಿ ಮಾತಾಡಿದ್ದೀನಿ ಸರ್, ಅವ್ರು ಬೆಂಗಳೂರಲ್ಲಿ ಸಿಕ್ಕಾಗ ಮಾತಾಡಿದ್ದೀನಿ. ನೀವು ಗಮನಕ್ಕೆ ತರ್ರಿ, ಆ ನಿಯಮಗಳು ಕಂಪ್ಲೀಟ್ ಚೇಂಜ್ ಆಗಬೇಕು. ಅದೇ ತರನಾಗಿ ಮಾಧ್ಯಮ ಅಕಾಡೆಮಿಯ ಆ ಬೈಲಾದಲ್ಲಿ ಕೆಲವು ಬದಲಾವಣೆ ಮಾಡ್ತಕ್ಕಂಥ ವಿಷಯ ಆಗಿದೆ. ಈ ಹಿಂದೆ ನೀವೆಲ್ಲ ಸದಸ್ಯರಾಗಿದ್ದಾಗ ಆಗಿದೆ, ಅದು ಕಾರ್ಯಗತ ಆಗಿಲ್ಲ. ನಾವು ಸಹ ಅದನ್ನು ಮಾಡಿ ಮುಂಬರುವ ದಿನಗಳಲ್ಲಿ ನಮ್ಮ ಪತ್ರಕರ್ತರಿಗೆ ಸುಲಭವಾಗಿ ವಾರ್ತಾ ಇಲಾಖೆ ಸಿಗಬೇಕು, ಪ್ರಶಸ್ತಿ ಸಿಗಬೇಕು, ಮತ್ತು ಮಾಧ್ಯಮ ಅಕಾಡೆಮಿಯ ಅವಾರ್ಡ್ಗಳು ಸಿಗಬೇಕು, ಮಾಧ್ಯಮ ಅಕಾಡೆಮಿಯ ಕಾರ್ಯಕ್ರಮಗಳು ಕೌಶಲ್ಯ ಪಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದೀವಿ. ನಿಮ್ಮ ಸಲಹೆ ಸೂಚನೆ ಮೇರೆಗೆ ಇನ್ನೂ ಅನೇಕ ಕೆಲಸವನ್ನು ನನ್ನ ಅವಧಿಯಲ್ಲಿ ಮಾಡಿ ನಮ್ಮ ಜಿಲ್ಲೆಗೆ ಹೆಸರು ತರ್ತೀನಿ. ಹಿರಿಯರಿಗೆ ಅವಾರ್ಡ್ ಕೊಡಿಸ್ಬೇಕಂತ ವಿಷಯ ಬಂದಾಗ ನೀವು ಅಲ್ಲಿ ಸಭೆಯಲ್ಲಿ ಹೋರಾಟ ಮಾಡ್ಬೇಕಂತ ಸರ್ ಹೇಳಿದ್ರು, ಅದನ್ನು ನಾನು ತಪ್ಪದೆ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಎರಡು ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕ ಆಗಿ ಎಲ್ಲ ಸಂಘಟನೆಗೆ ಒಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ವಿಧಾನ ಪರಿಷತ್ ಸದಸ್ಯರು ಹಾಗೂ ಇನ್ನಿತರ ಎಲ್ಲ ಮಹನೀಯರ ಮಾತುಗಳನ್ನು ನಾನು ಕೇಳಿದೆ. ನಾನು ನಾನು ಇವತ್ತಲ್ಲಿ ತಮ್ಮ ಮುಂದೆ ಹೇಳುವಂತ ವಿಷಯ ಏನು ಅಂದರೆ, ಮುಖ್ಯವಾಗಿ ಈಗಾಗಲೇ ಸಮಯ ಆಗಿರೋದ್ರಿಂದ ನೇರವಾಗಿ ನಾವು ವಿಷಯಕ್ಕೆ ಬರೋದಾದ್ರೆ, ಪತ್ರಿಕಾ ಭವನ. ಪತ್ರಿಕಾ ಭವನದ ಬಗ್ಗೆ ಈಗಾಗಲೇ ಮೇಡಮ್ ಅವರು ಒಂದು ಮಾತು ಹೇಳಿದರು. ಹಿಂದಿನ ವರ್ಷ ಏನು ಒಂದು ಕಾರ್ಯಕ್ರಮ ಆಗಿತ್ತು, ಆ ಕಾರ್ಯಕ್ರಮದಲ್ಲಿ ಅವರು ಹಾಜರಿದ್ದರು, ನಾನು ಕೂಡ ಆ ಕಾರ್ಯಕ್ರಮದಲ್ಲಿದ್ದೆ. ಈಗಾಗಲೇ ಭೂಮಿ ಪೂಜೆ ಕಾರ್ಯಕ್ರಮ ಆಗಿದೆ. ಆದಷ್ಟು ಬೇಗನೆ ಕಟ್ಟಡ ನಿರ್ಮಾಣ ಕಾರ್ಯ ಆರಂಭ ಆಗಬೇಕು ಅನ್ನುವಂಥ ಒಂದು ಆಸೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಈ ಭಾಗದ ಮಾನ್ಯ ಸಂಸದರಿಂದ ಇನ್ನಿತರ ಎಲ್ಲ ಜನಪ್ರತಿನಿಧಿಗಳಿಂದ ಒಳ್ಳೆಯ ಒಂದು ಪ್ರೋತ್ಸಾಹದಾಯಕ ವಿಚಾರಗಳು ಇವತ್ತ ನಿಮ್ಮೆದುರಿಗೆ ವ್ಯಕ್ತವಾಗಿದೆ. ಈ ಸದ್ಯ ಆ ಒಂದು ಪತ್ರಿಕಾ ಭವನ ಕಟ್ಟಡ ಆರಂಭ ಮಾಡಲಿಕ್ಕೆ ಸಣ್ಣ ಪುಟ್ಟ ಹಣಕಾಸಿನ ತೊಂದರೆ ಇದ್ರೂ ಕೂಡ ಈಗಿರುವ ಹಣದಲ್ಲಿ ತಾವು ಆರಂಭ ಮಾಡಿದರೆ ನಮ್ಮ ಇಲಾಖೆಯಿಂದ ನಿಮ್ಗೆ ಏನು ಸಹಕಾರ ಬೇಕು ಅದರ ನಿಯಮಾನುಸಾರ ನಾನು ನಿಮ್ಮ ಜೊತೆಗಿದ್ದು ಮಾಡಲಿಕ್ಕೆ ಖಂಡಿತ ನಿಮ್ಮ ಜೊತೆಗೆ ಇರ್ತೇನೆ ಅಂತ ಹೇಳಿ ಬಯಸ್ತೇನೆ. ನಾಳೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆ ಒಳಗ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಒಂದು ಸಭೆಯನ್ನು ಆಯೋಜನೆ ಮಾಡಿದ್ರು. ಆ ಸಭೆಯಲ್ಲಿ ಭಾಗಿಯಾಗಿದ್ದರಿಂದ ನಾನು ಬೆಳಗಿನ ಅವಧಿಯಲ್ಲಿ ಈ ಕಾರ್ಯಕ್ರಮ ಆರಂಭದ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಭಾಗಿಯಾಗಲಿಲ್ಲ. ಹಿಂಗಾಗಿ ಅದಕ್ಕೆ ಅನ್ಯಥಾ ತಾವು ಬೇರೆ ರೀತಿ ಭಾವಿಸಬಾರದು ಅಂತ ಹೇಳ್ತಾ, ಇದುವರೆಗೆ ಕಾರ್ಯನಿರತ ಪತ್ರಕರ್ತರ ಸಂಘದ ನಮ್ಮ ಕೊಪ್ಪಳ ಜಿಲ್ಲಾ ಘಟಕದ ಇನ್ನಿತರ ಎಲ್ಲ ಮಹನೀಯರು, ತಾಲೂಕು ಘಟಕದ ಪದಾಧಿಕಾರಿಗಳು, ಇನ್ನಿತರ ಎಲ್ಲ ನಮ್ಮ ಪತ್ರಕರ್ತ ಬಂಧುಗಳು ಇವತ್ತು ಇಲ್ಲೆಲ್ಲ ಸೇರಿದ್ದೀರಿ. ನಾನು ನಿಮ್ಮೊಟ್ಟಿಗೆ ಬಂದು ಇವತ್ತು ಈ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಪತ್ರಿಕಾ ದಿನಾಚರಣೆಯ ಆ, ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಸಭೆ.
ಆದ್ರೆ ಉಳ್ಕಿದಾರ ಬಹಳ ಕಷ್ಟದಾಗ ಅದಾರ. ಇವತ್ತೇನ್ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಾ ಇದೀರಿ ನೀವು, ಪತ್ರಿಕಾ ರಂಗ ಬಿಟ್ರೆ ಬೇರೆ ರಂಗದಾಗ ಇಷ್ಟೇ ನೀವು ಎಫರ್ಟ್ ಮಾಡಿದ್ರೆ ಬಹಳಷ್ಟು ದುಡ್ಡು ಗಳಿಸ್ತೀರಿ. ಆದ್ರೆ ನಿಮ್ಗೆ ಹವ್ಯಾಸ ಪತ್ರಿಕೆ ಬಿಟ್ರೆ ನೀವು ಹೋಗಕ್ ಬರಲ್ಲ ಅಂತ ನಿಮ್ದು ಹವ್ಯಾಸ. ಅದು ಒಂದು ಒಳ್ಳೆ ಸಮಾಜವನ್ನು ಸುಧಾರಣೆ ಮಾಡ್ಬೇಕನ್ನೋದು ಒಂದು ಒಳ್ಳೆ ಹವ್ಯಾಸ. ಆದ್ರ ಆ ಇದು ಹೆಂಗಾಗೈತಿ, ಅಣ್ಣ ಹೇಳ್ದಂಗ ಸಮಾಜಕ್ಕೆ ಉಪಕಾರಿ, ಮನೆಗೆ ಬಹಳ ಅಪಾಯಕಾರಿ ಆಗಿಬಿಟ್ಟಿದೆ, ಆ ಪರಿಸ್ಥಿತಿ ಆಗೈತಿ. ಇದಕ್ಕ ಸರ್ಕಾರದ ಇವು ನಿಮಗೇನ್ ಸೌಕರ್ಯ, ನಿಮ್ಗೆ ಸರ್ಕಾರದ ಸಹಾಯ, ಇದರಿಂದ ಮಾತ್ರ ಇವು ಸಮಾಜದಲ್ಲಿ ಬಹಳಷ್ಟು ಘಟನೆಗಳು ನಡೀತಾವ, ಜನರಿಗೆ ಗೊತ್ತೇ ಆಗಿರಲ್ಲ, ಜನರಿಗೆ ಜನಪ್ರತಿನಿಧಿಗಳಿಗೆ ಗೊತ್ತಾಗಲ್ಲ. ನಾವು ಪತ್ರಿಕೆ ನೋಡಿದಾಗ ಗೊತ್ತಾಕ, ಓ ಇಂಥದ್ದು ನಡೆದತ್ತಿಲ್ಲಿ ಅಂತಂದೇಳಿ. ಅಂತ ಸಮಾಜದಲ್ಲಿರ್ತಕ್ಕಂಥ ತಪ್ಪನ್ನು ತಿದ್ದತಕ್ಕಂಥ ಕೆಲಸವನ್ನ, ಒಳ್ಳೆ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಪತ್ರಿಕಾ ರಂಗ ಮಾಡ್ಬೇಕಾಗಿದೆ. ಆ ದೃಷ್ಟಿಯಲ್ಲಿ ತಮ್ಗೆ ತಮ್ಮ ಜೊತೆ ಕೂಡ.